ನಮ್ಮೂರ್ ಹಳ ಬಂದದ್ರಿ, ಎಲ್ಲರೂ ಕಕ್ಕಳಿ ಬರ್ರಿ.
ನೋಡಿ ಫ್ರೆಂಡ್ಸ್, kakkalameli ಊರ ಹಳ ಹ್ಯಾಂಗ ಬಂದ.
ಈ ಮೈದೂನಾಗ ಕೆಲಸ ಮಾಡಂಗಿಲ್ಲ ಯಾರೇ.
ನೋಡಿ ಫ್ರೆಂಡ್ಸ್, kakkalameli ಊರ ಹಳ ಇದು.
ಹಳ ಬಂದ್ರಿ, ಎಲ್ಲ ಶಾಸ್ತ್ರ ನಿಂತು ಹರ್ಕೊಂಡು ಹೋಗ್ರಿ.
ನೋಡಿ ಫ್ರೆಂಡ್ಸ್, ಒಂದು ಪೈಪಿನ ಪಿಂಡ್ ಹೋಗಿತ್ತು ನೀರ. ನಾವೆಲ್ಲರೂ ಹೊಳಿ ನೋಡಕ್ ಹೊಂಟಿವಿ ಫ್ರೆಂಡ್ಸ್, ಎಲ್ಲರೂ. ನಾವೆಲ್ಲರೂ ಹೊಳಿ ನೋಡಕ್ ಹೊಂಟಿವಿ ಹೊಳಿ. ಫ್ರೆಂಡ್ಸ್, ಇವ್ರು ಬಲ್ಲಿ ಛತ್ರಿಲಾರ ಬಟ್ಟಿ ಬಾಳಿ ಎಲಿ ಹೊತ್ತೊಂದು ಹೊಂಟ್ರ. Hi friends. ನೋಡಿ ಫ್ರೆಂಡ್ಸ್, ಎಲ್ಲ ತೋಲಿ ಈ ಸಲ ಭಾಳ ಬೆಳೆ ನಾಶಿ ಆಗ್ಯಾವ. ಏ ಗಚ್ಚಡಿ ಗಚ್ಚಿ. kakkalameli ಊರ ಹಳ ನೋಡ್ರಿ ಫ್ರೆಂಡ್ಸ. ಇವತ್ತು ಇಟ್ಟ ಬಂದ ದಿನ ಮಾನ್ಯ ಇದ್ರಕ್ಕೆ ಭಾಳ ಬಂದಿತ್ತು. ಇವತ್ತು ಸ್ವಲ್ಪ ಇಳ್ದ ಮತ್ತು ಮ್ಯಾಲ ಮಳೆ ಮತ್ತು ಫ್ರೆಂಡ್ಸ, ಮ್ಯಾಲ ಮಳಿ ಬುಡಕ್ ನೀರ. ಈ ರೀತಿ ಆದ್ರ ರೈತರ ಪರಿಸ್ಥಿತಿ ಏನು? ರೈತರದ ಜೀವನ ಭಾಳ ಕಷ್ಟ ಅದ್ರಿ.
ಜೀವನ ಜೀವನ ಹೆಂಗ ಜೀವನ ಜೀವನ.
ನೀ ಎಲ್ಲಿ ಹೋಗಿದೆ ರಾತ್ರಿ? ನೋಡ್ರಿ ಫ್ರೆಂಡ್ಸ್, ಹೊಳೆ ನೋಡಕ್ ಹೊಂಟೀವಿ ಎಲ್ಲರೂ. ಮತ್ತೆ ಏಟ್ ಏರಿಯಾತ್ ನೋಡಕ್ ಹೊಂಟೀವಿ ಎಲ್ಲರೂ ಕೂಡಿ. ಏ ಕುಮ್ಮೆ ಬಂದಾರ. ಓಡ್ರಿ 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 ಓಡ್ರಿ. ಒಂದೇ ಎಂಬತ್ತು ಬರೇ.
ಜನವರಿ ಬಂದೀವಿ ಈಗ ಮಳ್ಯಾಗ. ನೋಡ್ರಿ ಪತ್ರೆ, ಮಳೆ ಅಂತ ವಾಜ್ಯಾಗಿದೆ.
ರಡ್ಡಿ ಮಗನ.
ಮತ್ತೇನಂದಿ? ಕೊರೋನಾ.
ಕೊರೋನಾ ಹತ್ತಿತ್ತು ಸುಮ್ಮನೆ.
ಬರಲೇ.
ಏ ನೀನು ನಿಮ್ಮ ಎಟ್ಟಿ ಹೊಡಿತೇವ ನೀನು ಹೋಗ್ತುಲಿನಾಗ.
ಈ ಸದ ಮಾಲಿ ಶ್ರೀಶೈಲ್ಗೌಡ್ರ ಹೊಲ ಬೆಲ್ಲಿವಿ. ಈಗ ನೋಡ್ರಿ ಹತ್ತಿದು ಹತ್ತೆಲ್ಲ.
ಅವ್ನ ದೊಡ್ಡಪ್ಪಂದ್ರಿ.
ಇದು ಶಾನಾರ ಮಾವಂದ್ರಿ ಇದು.
ಇಲ್ಲಿ ಸುಮ್ಮನೆ ಕಾಲಿ ಸುಮ್ಮನೆ.
ಕಕ್ಕಳ ಮೇಲೆ ಭಾಳ ಪ್ರೆಸ್ ಅಂಟದ್ರಿ ಮಳಿ. ನೋಡ್ರಿ ಹ್ಯಾಂಗ ಹರಿತಾವ್ರಿ ಈಗ ಹೊಲ ನೀರು. ಒಂದು 80 ರೀ ಹೊಲ ನೀರು. ಮಳೆ ಅಂತ ಬಾಬ್ರ ಸಿಗದ್ರಿ ಕಕ್ಕಳ ಮೇಲಾಗ. 2 ದಿನ ಐತ್ರಿ ಚಲ್ತಿ ಮಳಿ. ನೋಡ್ರಿ ಹೆಂಗೆ ನಿಂತಾವ ನೀರು. ಆಳ ಅಂದ್ರೆ ಪೂರಾ ಬಿಟ್ಟದ್ರಿ. ಮಳೆಯನ್ನು ಭಾಳ ಬಿರುಸಾಗ್ಯದ ಗಾಯ್ಸ್ ಹೆಬ್ಬಳಕ್ಕು. ಎಲ್ಲರೂ ನಿಂತೀವಿ, ನಾ ಒಂದಿವ್ಸ ಮಂದಿ ಹಿಂದಾರ ಕಂಡಪಟ್ಟು ದೂರವ್ರವ್ರು. ಏ ಕಾಣಲಾಗ್ಯಾರ ಅವರು.
ಕೆಲ ಹತ್ತೆ ನೀರ್ ನಿಂತಾವ್.
ಬಾಗ್ಯಾನ ಆಯ್ತು ನೋಡ್ರಿ ಫ್ರೆಂಡ್ಸ್, ಹತ್ತಿ ಕಿಂಗ್ ಎಲ್ಲ ಆಗಿಬಿಟ್ಟಿವೆ. ರೈತರೇನು ಅಳಬೇಕು ಬಿಡಬೇಕು. ಅಂತಿಂತ ಮಾಡಿ ಹೊಂಟೆ ಗಾಯ್ಸ್ ಪೂರಾ ಹೊಳಿ ಸನೆ. ಈಗ ಎಲ್ಲರೂ ಬಂದೇವಿ ಹೊಳಿ ಸನೆ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇದ್ದಿರ್ಬೇಕು ಅಟ್ಟೆ.
ಬಾಯಿ ಹತ್ರ ಪೂರಾ ತುಂಬಿಟ್ಟದ್ರಿ. ಬರ್ರ ಬರ್ರ. ಇಲ್ಲೊಂದು ಬೈಕ್ ನಿಂತಿದೆ ಗಾಯ್ಸ್. ಎಲ್ಲರೂ ಹೊಳೆ ನೋಡ್ಲಿಕ್ಕೆ ಬಂದಿದ್ದಾರೆ. ಸಿದ್ದನ್ ದೋಸ್ತ ಮತ್ತೆ ಹಾಯ್. ನೋಡ್ಪ್ರೇನ ಸರಿ ನೀರ ಹೊಳೆಯನ್ನು ಖಾಲಿ ಅದ ನೋಡ್ರಿ, ಪೂರಾ ಮುಚ್ಚದ್ರಿ.
ಹೋಗ.
ಅವ್ ಏನ ಮುಂದೆ ಹೋದಂಗ ಹೋದಂಗ ಕಂಡ ಬಿಡ್ತಾವ್ರಿ ಹೊಳಿ. 1.80 ಕೊಟ್ಟಿರಿ ಹೊಳಿಗೆ ಬರ್ಲಾಕ.
3 ಲಕ್ಷ ನೀರ್ರಿ, 3 ಲಕ್ಷ.
ಇದು ನಾಗಣ ಕಬ್ರಿ 1.80.
ಏನೇನಾಗಲ್ರಿ ಕಬ್ಬಿ ಪ್ಯಾಂಟ್ ಅದಕ್ಕ ಶಾಂಟ್ ಬರೀ ನೀರ್ ಬಿಟ್ಟು ಹೋದಂಗ ಆತು, ನೀರ್ ಬಿಟ್ಟು.
ಬರ್ರ ಬರ್ರ, ಹೊಳೆ ಕಾಣಕತ್ತ. ಹೊಳಿ ಅಂತ ಗಣ ಏರ್ಕತ್ರಿ. ನಿನ್ನೆ ಏನಿದ್ದಿದ್ದಿಲ್ಲ, ಈ ಕಂಡಪಟ್ಟಿ ಏರದ್ರಿ. ಇದು ನೋಡ್ರಿ, ಎಲ್ಲ ಹತ್ತಿ ಪಿತ್ತಿ ನೀರಪ್ಪ ನಿಂತವ್ರಿ. ಹತ್ತಿ ಅದಕ್ಕೂ ಬರಲ್ರಿ ಇವು. ಇಲ್ಲಿ ಮ್ಯಾಗ ಕುಡ್ ಹೊಡಿತಾವ್ರಿ ಹುಟ್ಟು. ಕಾಡಿಬೇಡಿ ಚಂದಿನ ಗೆಳತಿ ಹೊಳೆಗೆ ನೀರ. ಈ ಹತ್ತಾಗೆಲ್ಲ ಅವ್ರ ನೀರ ಕಾಣಲ್ಲ ಇವರು. ಈಗ ಬರ್ತಾ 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 ಏರ್ತಾರ ಹೊಳಿ. ಬರೋ.
ಖಾಲಿ ಖಾಲಿ ಹೊಳಿ ಇರೋದು ಎಲ್ಲಿ? ಖಾಲಿ ನಾಲ್ಕು ಪೂಲ್ ಇದ್ದಲ್ಲಿ ನಾಲ್ಕು ಪೂಲ ಈ ಪೂಲ್ ಬಂದ ಇಲ್ಲಿ.
ನೋಡ್ ಫ್ರೆಂಡ್ಸ್, ನಿನ್ನೆ ಟೇಕಾದ ಬಲ್ಲಿ ಇದ್ದಿದ್ದಿಲ್ಲ, ಟೇಕ ಅರ್ಧ ಮುಣುಕಿದೆ. ಇದು ಚಜ್ಜು ಕೊಡ್ರ ಟೇಕ ನೋಡ್ರ. ನಿನ್ನೆ ಏನಿದ್ದಿಲ್ಲ ಇಲ್ಲಿ, ಗಿಡ ಬಡ್ಡೆ ಪೂರ್ಣ ಐತ. ಅಲ್ಲಿ ತವ್ರಿ ನೀರು ಹೊಳಿ ಅಂತ ಮುಟ್ಟ ಇರದ್ರಿ. ಇಲ್ಲಿ ಈ ಕಬ್ಬು ಮುಣದಾಗ ಈಚಡಿ ಬರ್ತಾವ್ರಿ ನೀರು ಪೂರಾ.
ಇದೇನಿದು?
ಈ ಕಬ್ಬನ್ಯಾಗ ಫುಲ್ ಟ್ಯಾಕಲ್ರಿ. ಅರ್ಧ ಕಬ್ಬು ಮುಣಗ್ಯದ್ರಿ. ಮಳೆ ಅಂತಾರೆ ನಿನ್ನೆ ಭಾಳ ವರ್ಷ ಇರದ್ರಿ ನಿನ್ನೆಗಿಂತ. ಮುಂದೆ ಕಾಣದ್ರಿ ನೀರೇ ಅದು.
ನಮ್ ದೋಸ್ತ ಹೊಲ ಅದ ರೀ ಒಂದ್ ಚೀಲ.
ಕುಮ್ಮೆ ಕುಮ್ಮೆ, ನಿಮ್ಮ ದೋಸ್ತ ಹೊಲ ಇಲ್ಲದು ಎಲ್ಲಿ?
ಕೈ ಮಾಡ, ಕೈ ಮಾಡ, ಮುಂದೆ ಬಾಯ್ತಾರ.
ಮುಂದೆ ಮುಂದೆ ನಡಿ ತೋರ್ಸಕತ್ತೆ. ಇದು ಗೊಬ್ಬರ ಹತ್ತಿ ಹೆಂಗೆ ಬೆಳೆಸೇನಿ ಈ ಸಲವ? ಹಾಂ,
ಇದೆ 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 ಇದೆ.
ಹೆಂಗೆ ಬೆಳೆಸೇನಿ ಈ ಸಲ ಹತ್ತಿ ತೊಗರಿ ಇದು?
ಏ, ಇದೆ ಅಲ್ಲ, ಇದು ಅಲ್ಲ ಇದು. ಏ ಚಿಮ್ಮಿ ಕಿದು ಅಲ್ಲ ಕಿದು.
ಹಾಂ ಹಾಂ
ಇದಕ್ಕ ಎಷ್ಟ್ ಐತ್ರಿ ಗೊಬ್ಬರ? ಬರೇ ಒಂದ್ ಚೀಲ ಚೀಲ 300 ರೂಪಾಯಿ ಕೊಟ್ಟ, 300 ರೂಪಾಯಿ ಕೊಟ್ಟನ್ರಿ ಇದಕ್ಕ.
ಹಾಂ ಹೆಚ್ಚು ಹಾಯ್.
ಚಲ್ಲಕ್ ಒಂದ್ 300 ರೂಪಾಯಿ ಕೊಟ್ಟನ್ರಿ. ಸೊ ದುಡ್ಯಾಕ ಹೋಗ್ಯಾನ್ರಿ ಅವ್ನು ಸುಳ್ಳ ಮಗ.
ಹತ್ತಿ ಪಿತ್ತಿ ನೋಡ್ರಿ ಹೆಂಗದ್ರಿ.
ಹತ್ತಿ ಯಾರಂಗದ?
ಹತ್ತಿ ನೋಡ್ರಿ ಹೆಂಗದ ಹತ್ತಿ ಗೊಬ್ಬರ ತರ ಇರ್ತದ್ರಿ.
ಇಬ್ಬರು ಆಡದ್ರಿ.
ಮುಳುಗ್ಲಕ್ ಬಂದಿದೆ
ಏಯ್, ಕಬ್ಬಿಗೆ ಏನಾಗಲ್ಲ ನೋಡಿ ಇದಕ್ಕ.
ಎಲ್ಲ ಸುಳೆ ಹೊಕ್ಕೊಂಡು ಮುಗೀತಪ್ಪ.
ಇಲ್ಲ ಹೊಳೆ ಇಲ್ಲೇ ಅದಲ್ಲ ಸಜ್ಜುಗೋಡು ನೀರ್ದಾಗ.
ಉಳ್ಳಾಗಡ್ಡಿ ಚಜ್ಜುಗೊಡ್ಡಿ ನಿನ್ನೆ ಉಳ್ಳಾಗಡ್ಡೆ ಏನಿದ್ದಿದ್ರಿ ಪೂರಾ ತುಂಬ್ಯಾದ್ರಿ
ಬೂತ್ ಬಂಗಲ್ ಹೊಕ್ಕ್ಯದ್ರಿ.
ನೋಡ್ರಿ. ಕಬ್ಬ ಪೂರಾ ಮುಳುಗ್ಯದ್ರಿ.
ಬೂತ್ ಬಂಗಲ್ ಹೊಕ್ಕ್ಯದ್ರಿ.
ಹೊಳಿ ಭಾಳ ಖತರ್ನಾಕ್ ಇರಕತ್ರಿ. ಖತರ್ನಾಕ್ ಖತರ್ನಾಕ್ ಅಂದ್ರೆ ಫುಲ್ ಖತರ್ನಾಕ್ ರೀ.
ಉಳ್ಳಾಗಡ್ಡಿ ಒಂದೊಂದ್ ತುಳಿ ಕಾಣತ್ತಾವ್ರಿ.
ಇದು ನೋಡ್ರಿ ಇಲ್ಲಿ ಹೊಕ್ಕ್ಯದ ನೋಡ್ರಿ ಒಳಗೆ ಹೊಳಿ.
ಅಲ್ಲಿ ಇಟ್ಟೆ ಉಳದಾರ ಉಳ್ಳಾಗಡ್ಡಿ. ಅವ್ ಉಳ್ಳಾಗಡ್ಡಿ ಮೂಲೆ ಇಟ್ಟೆ ಉಳದಾರ್ಲಿ.
ಓ ಉಳ್ಳಾಗಡ್ಡಿ ಪೂರಾ ಮುಳುಗ್ಯದ್ರಿ.
ಉಳ್ಳಾಗಡ್ಡಿ ತುಳಿ ತುಳಿ ಕಾಣತ್ತಾವ್ರಿ.
ಕಬ್ಬು ಅಂದ್ರೆ ಫುಲ್ ಗಜಮ ಆಗ್ಯದ್ರಿ.
ಇಲ್ಲಿ ನೋಡ್ರಿ ಕಬ್ಬ್ ನೋಡ್ರಿ, ಕಬ್ಬ ಯಾತ್ರಿ ಯಾತ್ರಿ ತುಳಿ ಮುಳುಗ್ಯಾವ್ರಿ. ನೋಡ್ರಿ ಮರ ನೋಡ್ರಿ ಇಲ್ಲಿ ಇರ್ತದ.
ಕಬ್ಬು ಅಂದ್ರೆ ಮುಣುಕತ್ರಿ ಈ ಕಡೆ ಹೋದಂಗ ಹೋದಂಗ.
ನೋಡ್ರಿ ಉಳ್ಳಾಗಡ್ಡಿ ಕಟ್ಟಿ ನೋಡ್ರಿ,
ಏ ದೌರೆ, ಈ ಪುಲಿ ಮೇಲೆ ಎಟ್ ಇರ್ತಾವ ಒಂದ್ ಎಟ್ಟು ನೀರ ಅಲ್ಲಿ.
ಹಾಂ ಮುಣುಗ್ತದ ಮತ್ತೊಂದು ಎರಡು ಎರಡು ಒಂದು ಲೈಟ್ ಕಂಬ ಹೆಚ್ಚ ಇಲ್ಲ
ಆ ನಿನ್ನ ಲೈಟ್ ಕಂಬ ಖಾಲಿ ಲೈಟ್ ಕಂಬ ಕಾಣಲೆ.
ಏ ನೀರ್ ಎಟ್ಟು ಬೆಚ್ಚಗು.
ರಾತ್ರಿ ಮಾಡಿ ಬಂದಿರೋ ನೈಟ್ ಕಂಬದಲ್ಲಿ ನಿಂತು ಬಂದು ನೋಡು. ನೈಟ್ ಕಂಬ ನೋಡಿ, ಆ ನೈಟ್ ಕಂಬದಲ್ಲಿ ಬಂದು.
ಹಾಂ ಉಳ್ಳಾಗಡ್ಡಿ ಅಂತ ಪೂರಾ ಮುಳುಗಿ ಬಿಟ್ಟದ್ರಿ ಚಜ್ಜ ಕೊಡೊಂದು.
ಇಲ್ಲಿ ಹರ್ಯಾಗ ಬಿದ್ದಿರ ಲಾಭ ಯಾರೋ ಬೀಳಂಗಿಲ್ಲ.
ಹೋರಿ ಹೋರಿ ಉಳ್ಳಾಗಡ್ಡಿ ಹೋರಿ ಕಿತ್ತೊಂಬ ಹೋರಿ ಮೊಟ್ಟ ಮ್ಯಾಗಿದ್ರಿ.
ಹಿಂಡಿದ ಹೊಳೆ ಬಿಟ್ಟದ್ರಿ.
ಒಮ್ಮೆ ಹೊಳಿಪ ಬಂದಿದ್ದಕ್ಕೆ ಏನು ಹೇಳ್ತೀರಿ ನೀವು ರೈತರ ಬಗ್ಗೆ?
ನಮ್ಮ ರೈತರು ಕಣ್ಣ ನೀರು ಕಪ್ಪಳಿ ಬಂದವ್ರಿ. ಈ ಸತ ಉಳ್ಳಾಗಡ್ಡಿ ಬೆಳೆದಾರಿ.
ಇದು ಹಾವು ನೋಡ್ರಿ, ಹಾವು ಹೆಂಗ ಹಾವು ಅಂತ ಒಳದ್ ಹೋಗದಾರ್ರಿ. ಅಂತ ನಾಲ್ಕು ಬಿಟ್ಟು ಹೇಳ್ಕತ್ತಾನ್ರಿ ಹಾವಿಗೆ. ಹಾಂ ನಿನ್ನೆ ಏನೇನು ಇದ್ದಿಲ್ಲ ನೋಡ್ರಿ, ಆ ಗಿಡಕ್ಕೆ ತಳಗಿದ್ದೀರಿ ಹೊಳಿ ಕಂಡಾಪಟ್ಟೆ ಇರೋದು ಹೊಳಿ. ಏ ನಿನ್ನೆ ಹೊಡೆದು ಹೋಗದಾರ ತೋದಕ್ಕ ಕಬ್ಬು ಅಂತ ಮುಳುಗ್ಯದ್ರಿ. ಏ ಬರ್ಲಿ ಬರ್ತೀರ ಅಲ್ಲ ಕಾಕ ಡುಬ್ಬೆ ಹೋಗ್ಬರ್ಕ ಡುಬ್ಬ್ಯಾಗ. ಆಡಿ ಬೇಡಿ ಬಂದಿನಿ ಗೆಳತಿ ಬಿಜಾಪುರ ತನಕ. ನಾ ಇರ್ತತ್ರಿ ಹೊಳಿ ಕಂಡಾಪಟ್ಟಿ. ಅದಕ್ಕೆ ನಾವು ನೋಡ್ಲಿಕ್ಕೆ ಬಂದೀವಿ. ಇನ್ನ ಏರ್ತೀರಿ ಬೇಸಿ ಗಿಡ ಮುಣಗಕ್ಕೆ ಬರ್ತಾವ್ರಿ. ಆ ಗಿಡ ಟೊಂಗೆ ಇದಾರಲ್ಲ, ಟೊಂಗ್ಯಾಕ ಬರ್ತಾವ್ರಿ. ಟೊಂಗ್ಯಾಕ ಹತ್ತು ಹೋಗ್ತಾರ ಒಟ್ಟ. ಬರ್ರ ನಾ ಒಂದಿಷ್ಟು ಮಂದಿ ಅಲ್ಲಲ್ರಿ ಮುಂದಾರ ಕಂಡಾಪಟ್ಟಿ ದೂರ ಅವ್ರು.
ಚಾಜಕ್ ನೋಡ್ರಿ ಕಂಡಪಟ್ಟಿ ಗಳಿಸ್ಬೇಕಂದ್ರಿ ಉಳ್ಳಾಗಡ್ಡ್ಯಾಗ ಗಳಸದ ಅಲ್ರಿ. ಅದೇ ರೈತರ ಬಗ್ಗೆ ಏನ್ರಿ ಹೇಳಕತ್ ಬಾ
ಏನು ಮಾಡಿದ್ರು?
ಹೇಳು.
ಹಾಯ್ ಫ್ರೆಂಡ್, ಅವ್ರಿ ಇವತ್ತ ಹೆಬ್ಬಳಕ್ ಬಂದೀವ್ರಿ. ಎಲ್ಲ ನೋಡ್ಬೇಕಾದ್ರ ಬಾಳ ಕಣ್ಣ ನೀರ ಕಪ್ಪಳಿ ಬರ್ತಾವ್ರಿ. ಅದಕ್ಕ ಕಬ್ಬನ್ಯಾಗ ಇಲ್ಲಿ ನಮ್ಮ ಗೋಡ್ರ ತಾಡ್ರಿ, ಚಜ್ಜ ಗೋಡ್ರ ಅರ್ಧ ಅರ್ಧಾಗ ಉಳ್ಳಾಗಡ್ಡಿ ಇಟ್ಟು ಮುಣಗ್ಯದ್ರಿ. ಅದಕ್ಕ ಏನ್ ಮಾಡ್ಬೇಕಂತ ಅಗಳ್ ಕಿತ್ಕೊಂಡಿರ್ತಾವ್ರಿ.
ಸರ್ಕಾರ ರೊಕ್ಕ ಕೊಡ್ಬೇಕು.
ಸರ್ಕಾರ ಗೊಬ್ಬರ ಎಂಟೆಂಟ್
ಸರ್ಕಾರದವರು ನಮಗ ಬೆಳೆ ಪರಿಹಾರ ಕೊಡ್ಬೇಕು.
ಸರ್ಕಾರ ಬೆಳೆ ಪರಿಹಾರ ಕೊಡ್ಬೇಕು. ಅದಕ್ಕ
ನಾ ಅದಾಗ ಬರಲಾಗ್ಯದ ಗಾಯ್ಸ್, 30 30 ಮಾತಾಡಕತ್ತಿದ್ದಾನೆ.
ಯಾವ್ರ ಪರಿಹಾರ ಕೊಟ್ಟಿಲ್ಲ ಅಂದ್ರ ನಮ್ಗೆ ಏನೋ ಒಂದು ಗೊಬ್ಬರ ಸಿಗ್ತಾನಲ್ಲ. ಇದು
ಹಾ ಏನೇನು ಮಾಡ್ಯ ಸರ್ಕಾರ?
ಸರ್ಕಾರ ಮಾಡ್ಯಾದ ಮಾಡ್ಯಾದ 5 ಲಕ್ಷ ನೀರ್ ಬಿಟ್ಟಾರ, ಹತ್ತಿ ಮುಣಿಗ್ಯಾವ, ಎಲ್ಲ ಉಳ್ಳಾಗಡ್ಡಿ ಮುಣಿಗ್ಯಾವ.
ಎಲ್ಲ ರೇಟ್ ಹೆಚ್ಚಿಗೆ ಮಾಡ್ಯಾರ ಮಾಡ್ಯಾರ.
ಇದು ಪ್ರವೀಣ್ ಸೋರ್ ಹೊಲ ರೀ, ಇದು ಪೂರಾ ನೀರು ಕಾಣತ್ತಿಲ್ರಿ ಇದು ಪೂರಾ.
500 ರೂಪಾಯಿ ಮಾಡ್ಯಾರ.
ಉಳ್ಳಾಗಡ್ಡಿ ರೇಟ್ ಕಡಿಮೆ ಮಾಡ್ಯಾರ, ಹತ್ತಿ ರೇಟ್ ಕಡಿಮೆ ಮಾಡ್ಯಾರ.
ನಿನ್ನೆ ನಿನ್ನೆ ಇಲ್ಲೇ ಮಕ್ಕೊಂಡು ಹೋಗಿದ್ದೇವ್ರಿ ನಾವು ಪೂರಾ.
ನಾವ್ ಈಗ
ತಾರೇ ಹೊಳಿ ದಾಟಿ ಬಿಡ್ಲತ್ತಿ.
ಕಂಡಾಪಟ್ಟಿ ಹೋಗ್ಯಾರ ನೀರಂತ್ರ ಕಂಡಾಪಟ್ಟಿ ಏರಿದ್ರಿ.
ಒಂದ್ ಆಳ ತೆತ್ತಿ ನಾವು ಕಲ್ಲೊಳಕ ಲೈಟ್ ಕಂಬ ಮುಣಿಯೋದ ಕಡಿಯೋದು.
ಅಲ್ಲಿ ನೋಡ್ರಿ ಲೈಟ್ ಕಂಬ ಪೂರಾ,
ಏ ಗತ್ರಿ ಹೊಳಿ ಕಣ ತೊಳ್ಳೆ ಮದ್ಯ.
ತುಣಿ ಕಾಣಬೇಕು ನಿನಗ.
ಆ ಲೈಟ್ ಕಂಬ ಸಾಲ ಕಾಣ್ತದ.
ಲೈಟ್ ಕಂಬ ಮುಳುಗ್ಯಾದ್ರಿ ಪೂರಾ. ಅವ್ರನ್ನ ಬರ್ಲಾಕತ್ತಾರ ಫ್ರೆಂಡ್ಸ್. ನಾವು ಕಾಲ್ ಡುಬ್ಬೆ ಹೋಗ್ಬೇಕಲ್ಲಕತ್ತೀವಿ ರೀ.
18 ಕೊಟ್ಟು ಈ ಸೈನ್ಸ್ ಹಿರೇ ಗೊಬ್ಬರ ಹಾಕಿರ್ತಾರಿ.
ರೈತರಿಗೆ ಈ ಸಲ ಭಾಳ ಲಾಸ್ ಐತ್ರಿ. ಮಳಿ ಹಳಿ ಬೆಳಿ ಎಲ್ಲ ಲಾಸ್ ರೀ. ಏನು ಮಾಡ್ತೀರಿ? ಏ ಹೋದಂಗ ಕಮ್ಮವಲ್ಲ ನೋಡ್ರಿ, ಏನು ಮಾಡ್ತೀರಿ? ಮಳಿ ಪಿಳಿ ಎಲ್ಲ ಹತ್ತಿ ಅಳಗಾಲ ಆಳಕ್ಕೆ ಬಂದವ್ರಿ. ಹೊಳಿ ಒಂದೊಂದು ಊರು ಮುಳುಗ್ಯಾವ್ರಿ. ಯಾವ ಊರು ಅಂತಾರ್ರಿ ಅದಕ್ಕೆ? ಅಲ್ಲಕ್ ಬಲ್ಲಿ ಊರ ಹೆಸ್ರು ನಮ್ಗೆ ಗೊತ್ತಿಲ್ಲ ರೀ. ಪೂರಾ ಊರು ಮುಳುಗ್ಯಾವತ್ರಿ. ಎಲ್ಲ ಮನಿ ಪಿನಿ ಖಾಲಿ ಮಾಡಕತ್ತಾರ ಪೂರಾ.
ಏನೇನು ಮಾಡ್ಯಾರ ಮಾಡ್ಯಾರ.
ಇದು ಬಾವಿ ಪೂರಾ ಮುಳುಗ್ಯದ ನೋಡ್ರಿ. ಇದು ನೀರು ಯಾವ್ದು ಬಾವಿ ಯಾವ್ದು ಗೊತ್ತಾಗಲ್ಲ ರೀ.
ನನ್ ದೋಸ್ತನ ಹೊಲ ನೋಡ್ರಿ.
ಇದು ಬಡಗ್ಯಾರ ಮೋಣ ಪುತ್ತಂದ ಹೊಲ ರೀ ಇದು. ಏನು ಮಾಡ್ತೀವಿ, ಎಲ್ಲ ಮುಳುಗ್ ಹೋಗ್ಯಾವ್ರಿ. ಇದು ನೋಡ್ರಿ ಹೊಳಿ ಹೊಳಿ.
ಏನೇನು ಮಾಡ್ಯಾರ ಮಾಡ್ಯಾರ ಮಾಡ್ಯಾರ. ಕೊಟ್ಟಿ ಹಟ್ಟಾರ ಹೊಲ ಮಾಡ್ಯಾರ.
ನೋಡ್ರಿ ನೋಡ್ರಿ, ಇರ್ಬಿರು ರೈತ್ರಿ. ಇರ್ಬಿ ನೋಡ್ರಿ ಹ್ಯಾಂಗ ಕುರ್ತಿದ್ರಿ
ವಿಡಿಯೋ ಮಾಡ್ಕೊಂಡು.
ಇರ್ಬಿ ರೀ.
ಮತ್ತೆ ಕಡೆ ಹೆಚ್ಚು ನಾವು
ಈ ಸ್ವಲ್ಪ ಗುಮ್ಮಾವ್ರಿ ನೀರು.
ನಾವು ಆ ಕಡೆ ಈ ಕಾಲ್ ತೆಗಿ.
ಇರ್ಬಿ ಇರ್ಬಿ ಇರ್ಬಿ.
ಇರಿಬಿ ಇರಿಬಿ ಇರಿಬಿ.
ಮಸಳು ಬರ್ಬೇಕಂತ ಮಸಳು ಈಗ ಮಸಳು ಬತ್ತಂತ ದಿನೇ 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 ನೋಡ್ತಾರೆ ಮಂದಿ ಹೇಳಿ.
ನೀರ್ ಭಾಳ ಹೊಲ್ತದೆ.
ಏ ಇಲ್ಲೇ ಸಾವಲ್ಲೇ ಇಲ್ಲಿ ಪೂಲ್ ಅವ.
ನೀರ್ ನೋಡ್ರಿ ಯಾರು.
ಫಸ್ಟ್ ನೀರು ಹಾರ್ಬೇಕಂದ್ರೆ ಇಲ್ಲೇ ನೋಡ್ರಿ. ಫಸ್ಟ್ ನೀರು ಹಾರ್ಯಾವ ಅಂದ್ರೆ ಇಲ್ಲೇ ರೀ. ಇರ್ಬಿ ಸಂಸಾರ ನೋಡ್ರಿ ಬೆನ್ನ ಹೆತ್ತದ್ರಿ. ಮಳೆ ಅಂತ ಹೊಟ್ಟೆ ಬಿಡಲಾಗದು. ಮತ್ತೆ ಕ್ರಾಸ್ ದಾಟನ್ರಿ ಮತ್ತೆ ಅವ್ರ ಮುಂದೆ ಹೊಳಿ ನೀರಂತ್ರ ಕಂಡ ಬಿದ್ದೇವ್ರಿ.
ಈಗಂತೂ ಹೊಳೆ ದಾಟಿ ಬಿಟ್ಟವ್ರಿ.
ಈಗ ನಟ್ ನಡ್ಬರ್ಕ್ ಬಂದ್ಬಿಟ್ಟಿವ್ರಿ ಹೊಳೆ ಸುತ್ತ. ಇದು ಡುಬ್ಬ್ಯಾಗ ಹಿಡಿದು ಮುಕ್ ಪ್ರಾಣಿಗಳದು ಭಾಳ ಕಠಿಣ ಅದ್ರಿ. ಈಗ ಹ್ಯಾಂಗೆ ಮಾಡ್ತೀರಿ?
ಮಾಡ್ಯಾರ ಮಾಡ್ಯಾರ ಏನ್ ಮಾಡ್ಯಾರ, ಕುಂಡಿ ಹಡ್ಸ್ಕೊಂಡಾರ. ನಾವಂತೂ ಇಷ್ಟ ದಾಟಿವ್ರಿ. ಕಿಲ್ ಬರ್ತಾ ಬಾ, ಕಿಲ್ ಬರ್ತಾ ಬಾ.
ಏ ಪೂರಾ ಚಜ್ಕೊಂಡು ಟಕಾಕ್ ಬಂದ ಇರ್ತಾವ. ಮತ್ತೆ ಕ್ರಾಸ್ ದಾಟನ್ರಿ ಮತ್ತೆ ಅವ್ರಿ. ಈ ಕಡೆ ಎಲ್ಲ ಪೂರಾ ಕಂಟಿ ಚೆಕ್ ಎಲ್ಲದಾಗ್ಯಾವ್ರು
ಏನ್ ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ನೋಡ್ರಿ. ಕಲ್ಲೋಡ್ ಹೊಳಿ
ರೋಡ್ ಕಡೆ ಅದ, ರೋಡ್ ಕಡೆ
ರೋಡ್ ಹಾಕಿಲ್ಲ. ಕಂಬ ಅಂತ ಮುಣಗ್ಲಿಕ್ಕೆ ಬಂದವ್ರಿ ಈ ಸಲ.
ಏನಾಗತ್ತಪ್ಪ ನಾವು ಹೊಳಿ.
ಹೊಳಿ ನೋಡ್ರಿ ಏರ್ಲಕತ್ತನ ನೋಡ್ರಿ, ಹಂಗೆ ಹೊಡಿತೈತೆ ರೀ. ಪೂರಾ ಕಂಬ ಪಿಂಬ ಮುಣಗ್ತಾವ್ರಿ ಏನೋ ಒಂದು 2 ತಾಸು.
ಇದು ಡಿಬ್ಬಿ ಏರ್ತಂದ್ರಿ ಫುಲ್ ಚಜಕನ ಹೊಲಕ್ಕ ಬರ್ತಾವ್ರಿ. ಹಾವು ನೋಡಿರಿ.
ಬರ್ರಿ ಮತ್ತೆ ಆ ಕಡೆ ಹೋಗೋಣ ಅವ್ರ ಬಲ್ಲಿ ಬಿಟ್ಟಿ ಬರೋ.
ನಾನು ಟಾಯ್ಲ್ ಆಡ್ದು ನಂದೇ ಇದು.
ನಾವು ಬಂದು ನಿಂತೀವಿ ಆಲ್ರೆಡಿ ಮುಂದು 4-5 ಮಂದಿ ನಿಂತೀವಿ.
ಈ ಬರೀಗ ಮುಣುಗುತ್ತ ಇನ್ನೊಂದ್ ಸ್ವಲ್ಪ ಮಿತ್ರ ಅವ್ರ ಪಟ್ಟದ
ಏ ಹೋರಿ ಮತ್ತ ನಾವ್ ಮುಳುಗ್ತೀವ್ರಿ.
ಕಕ್ಕಳ ಮೇಳ್ದಾಗ ಏನೇನು ಮಾಡ್ಯಾರ ಮಾಡ್ಯಾರ ಸಿದ್ದು ಗಡಿ ಬಂದಾನ್ ಬಂದಾನ್.
ಚೀಲ ತಟ್ಟ ಹಾಕೊಂಬಂದಾನ್ ಬಂದಾನ್, ಚೀಲ ತಟ್ಟ ಹಾಕೊಂಬಂದಾನ್ ಸಿದ್ದು.
ಏ ಜಲ್ಲಿ ನೋಡ್ಬರ್ರಿ ಹೊಳಿ ಹರ್ಕತ್ತನ. ಕರಿಯಪ್ಪ ಅಗ್ನಾಳೆ ಮಾಡ್ಯಾರ ಮಾಡ್ಯಾರ. ಜಲ್ಲಿ ಬರ್ರಿ ಇಲ್ಲಿ ಫೋಟೋ ಹೊಡ್ಕೊಂಡ್ ನಿಂತಿ ಬಿಟ್ಟು ಹೊಡ್ಕೊಂಡ್ರಿ ಫೋಟೋ.
ಏ ಚಾಣೆ ಬೋಂತ ಜಲ್ದಿ ಹೋಗ್ಬರೋ ಏರ್ತಾನ
ಬರ್ರಿ ಬರ್ರಿ ಫ್ರೆಂಡ್ಸ್, ನಾವು ಮತ್ತೆ ಆ ಕಡೆ ಹೊಂಟೇವಿ, ಅವ್ರು ನೋಡಿ ಬರ್ಲಿಕ್ಕೆ ಹೊಂಟಿದಾರಿ. ನೋಡ್ರಿ ಫ್ರೆಂಡ್ಸ್, ನೀರು ಹೆಂಗೆ ಹರಿತದೆ ಈಗ. ಏಯ್ ಮಾದೇ, ನೀರು ಹೆಂಗೆ ಹರಿತ ನೋಡು, ಹರಿತಲ್ಲ. ಈ ಕಡೆ ಅಂತ ಹಿಂಗೆ 5 ಕಿಲೋಮೀಟ್ರ್, ಈ ಕಡೆ 10 15 ಲೆಕ್ಕನಿಲ್ರಿ ಈ ಕಡೆ ಕಿಲೋಮೀಟ್ರ್. ಈ ಕಡೆ ಅಂತ ಕಿಲೋಮೀಟ್ರ್ ಅಂದಾಜು ಒಂದು 8 ಕಿಲೋಮೀಟ್ರ್ ಈ ಕಡೆ ಉದ್ದಿಗೆ. ಹಿಂಗೆ ಅಗಲಿಗೆ ಏನ್ರಿ ಒಂದು 4-5 ಕಿಲೋಮೀಟ್ರ್ ಇದ್ದಿರ್ಬೇಕ್ರಿ. ಉದ್ದಿಗೆ ಅಂತ ಕಂಡಾಪಟ್ಟೆ ಅದ ರೀ. ಈ ಕಡೆ ಅಂತ ಲೆಕ್ಕಿಲ್ರಿ ಕಿಲೋಮೀಟ್ರ್.
ಲೈಫ್ ಬರ್ತಾತ ಮುಟ್ಟ ಲೈಟ್
ಈ ರಸಾಯ ಮಾಡಕತ್ತಾರ, ವಿಡಿಯೋ ಮಾಡ್ಲಕತ್ತಿದಕ್ಕ. ಕಿಲೋಡ್ರಿ ಹಾವ್ ರೀ ಇವು ಹಾವ. ಏ ಹಾವೇ ಹಾವ ಯಾ ಮುಂದೆ ಬರ್ತಾವ ಈಗ. ಏ ಓಡ್ರಲೇ ಓಡ್ರಲೇ, ಏ ಹಿಂದಕ್ಕೆ ಸರಿಲಿ ಹಾವದ. ಏ ಕರೆ ಹಾವದ, ಏ ಹಾವೇ ಲೇ ಹಿಂದಕ್ಕೆ ಸರಿ ಮೇಲೆ ಬರ್ತಾವ ಈ ಮೇಲೆ. ಏ ಬರ್ಬೇಡ ಸರಿ ಅಲ್ಲೇ ಹಿಂದಕ್ಕ. ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡಿನ ಗಾಯ್ಸ್, ಪ್ರ್ಯಾಂಕ್ ಮಾಡಿನ ಅವ್ರಿಗೆ. ನೀರಂತ್ರ ಗಾ ಕಿಲೋ ಇರ್ಬೀರಿ. ಮೊಬೈಲ್ ಅಂತ ತೊಯ್ದು ಹೋಗ್ಯದ್ರಿ, ಒಟ್ಟ ಎಲ್ಲಿ ನೀರು ಹೊಕ್ಕ್ಯಾವ್ರಿ. ಪೂರಾ ಕಬ್ಬು ಇತ್ರಿ ಇಲ್ಲಿ, ಪೂರಾ ಮುಚ್ಚಿಬಿಟ್ಟದ್ರಿ ಕಬ್ಬ. ಮುಂದೆ ಹೋದಂಗೆ ಹಂಗೆ ಜಂಗ್ ಅದ್ರಿ ಪೂರಾ, ಹಿಂಗೆ ಜಂಗ್ ಜಂಗ್ ಅದ್ರಿ, ಜಂಗ್ ಪೂರಾ ಲೆವೆಲ್ ಆಗ್ಬಿಟ್ಟದ್ರಿ. ಕಬ್ಬ ಹಳ್ಳ ಐತ್ರಿ ಅಲ್ರಿ, ಹಳ್ಳ ಒಟ್ಟ ಕುಂಚಿಗಲ್ರಿ. ನಾವು ಹತ್ರ ಹೊಳ್ಳಿ ಈ ಕಡೆ ಬಂದೇವ್ರಿ, ಅವರು ಊರ್ನಾಗ ಬಂದಿಲ್ರಿ, ನಾವು ಹೋಗಿ ನೋಡಿ ಬಂದೀವಿ. ಅದು ಯಾರ ಬಂದಾರ್ರಿ, ಅವ್ರು ನೋಡ್ಕೊಂತೀವಿ. ಕಂಡಾಪಟ್ಟಿ ಸೇರಿ ಹೊಳಿ ಮಳೆ ಮ್ಯಾಗ ಚಲೋ ರೀ, ಈ ಕಡೆ ಹೊಳಿ ರೀ.
ಉಳ್ಳಾಗಡ್ಡಿ ಪೂರಾ ಸತ್ಯನಾಶ ಆಗ್ಯದ. ಈ ಹತ್ತಿ ಕಾಣತ್ತಲ್ರಿ ಮುಂದೆ, ಅದು ಎಲ್ಲ ಮುಳುಗ್ತಾರಿ. ಇನ್ನ ನೀರು ಭಾಳ ಬಿಟ್ಟನ್ರಿ. ನೋಡ್ರಿ, ಹತ್ತಿ ಗಿಡ ಹೆಂಗೆ ಬರ್ತಾವ್ರಿ ಕಿತ್ಕೊಂಡು ಕಿತ್ಕೊಂಡ್ರಿ. ಹೆಂಗೆ ತೇಲ್ತಾವ ನೋಡ್ರಿ ಹತ್ತಿ ಗಿಡ. ಹಾಂ, ದೌಲ್ಬಿ ದೌಲ್ಬಿ ನೋಡ್ರಿ. <laughs> ಈ ಕಡೆ ಎಲ್ಲಿಗೆ? ಲಲ್ಲ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಐತಿ ಬಾಣಗ ಬಿಡ್ಡಗೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ಹೊಳಿ ನೋಡಕ್ ಬಂದಿದ್ದಾರೆ.
ಬರ್ರಿ ಕೆಟ್ಟ ಇಂಡಿಯಾರ. ಎಲ್ಲಿ ಕೊಡ್ತೈತ್ರ ಇಂಡಿಯಾರ ಬರ್ರಿ.
ಲಾಗ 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 ಯೂಟ್ಯೂಬಿಗೆ.
ಲಾಗ್ ಹೊಡೆದ ಏನ್ ಮಾಡೋರು?
<laughs> ರೈತರ ಬಗ್ಗೆ ಏನು ಹೇಳ್ತೀರಿ, ಹೊಳೆ ಬಗ್ಗೆ?
ಮಳೆ ಬಗ್ಗೆ ನಮ್ ಕಬ್ಬು ಮುಳುಗ್ಯಾವ ಅಂತ ಹೇಳ, ಮತ್ತೇನ್ ಹೇಳೋದು?
<laughs> ಕಬ್ಬೆಲ್ಲ ಮುಳುಗ್ಯಾವ. ಶಿವರ್, ನೀವೇನು ಹೇಳ್ತೀರಿ? ನಿಮ್ದು ಇದೇನು ಮುಳುಗ್ಯದ್ರಿ? ನಿಮ್ದೇನು ಮುಳುಗ್ಯದ?
ಅವ್ನ ಸಂಡಸ್ ಕುಂಡಿ ತಕೊಳ ನೀರ್ ಬಂದ್ರೆ ಸಾಕ್ರಿ.
ಬರ.
ಏನು?
ಹತ್ತಿ ಕ್ರಾಶ್ ಮನೆಗೆ ಹೋಗ್ಬೇಕಲ್ಲಾಗತ್ತೀವಿ ಎಲ್ಲರೂ. ಬಿಡ್ತೀವಿ ರಥ, ಸಾಕು ನೋಡಿದು. ಗಾಣಿ ಪಿಣಿ ಸೋರ್ತಾ ಹುಡುಗರು ಒಂದಿಷ್ಟು ಮಂದಿವು. ನೋಡೋಣ, ನಾಳೆಗೆ ಬಂದ್ರೆ ಬರ್ತೀವ್ರಿ, ಇಲ್ಲಿಕ್ಕಿಲ್ಲ.
ಮುಂದಿನ ವಿಡಿಯೋದಾಗ ತೋರಿಸ್ತೀವ್ರಿ.
ಮ್ಯಾಟ್ ತೇಲಕತ್ತಾವ್ರಿ.
ಕೂತು ನಡಗ್ಲಕತ್ತೀರಿ ನಮ್ ದೋಸ್ತರಿ. ಏನ್ ಮಾಡೋದ್ರಿ?
ನಾಳೆಗಂದ್ರೆ ಮತ್ತೆ ಟೈಪಾಯ್ಡ್ ಮೇಲೆ ಹಚ್ಚಬೇಕ್ರಿ ಇವ ಕರೆ ಮಾರ.
ಏ, ನಮ್ ಜಾಣ ಕೂತು ನಡಗ್ಲಕತ್ತ ಒಳಗ್ರಿ, ತಂಡಿ ಹಚ್ಕೊಂಡ್ರಿ.
ಜಾಣ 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 ಜಾಣ.
6,000 ಕೊಟ್ಟಿರಿ ಮೆಟ್ಟಿಗೆ.
ಏ ಬರ. ನೋಡ್ರಿ, let's go. ಇವತ್ತಿಗೆಲ್ಲ ಆಗಿ ಇಲ್ಲಿಗೆ ಮುಗೀತ್ ಆ್ಯಂಡ್ ಎಲ್ಲರೂ ಮನೆಗೆ ಹೋಗ್ತೀವಿ ಅನ್ನ. Tata, bye bye, see you.